ಈ ಭೂಮಿಯ ಮೇಲೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿ ಇರುವವರೆಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನ ಬದಲಾವಣೆ ಸಾಧ್ಯವಿಲ್ಲ ಎಂದು ವಿಧಾನ ಪರಿಷತ್ ಸದಸ್ಯ ವಿರೋಧ ಪಕ್ಷದ ನಾಯಕ ಚಲವಾದಿ ನಾರಾಯಣಸ್ವಾಮಿ ತಿಳಿಸಿದರು. ಪಟ್ಟಣದ ಭ್ರಮರಾಂಬ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿದ್ದ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ನಮ್ಮ ಪಕ್ಷದ ಸಂಸದರೊಬ್ಬರು ಸಂವಿಧಾನ ಬದಲಾವಣೆ ಮಾಡುತ್ತೇವೆ ಎಂದು ಎಲ್ಲೋ ಹೇಳಿದ್ದನ್ನ ಕಾಂಗ್ರೆಸ್ ಪಕ್ಷದವರು ರಾಜ್ಯದ ಜನರ ಮುಂದೆ ಹೇಳಿದ್ದನ್ನೇ ಹೇಳುತ್ತಾ ಇಡೀ ದಲಿತ ಸಮುದಾಯದ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದೆ. ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರೇ ಸಂವಿಧಾನಕ್ಕೆ ತಲೆಬಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ವಿಶ್ವ ನಾಯಕ ಎಂದು ಇಡೀ ದೇಶದ ಜನ ಒಪ್ಪಿಕೊಂಡಿದ್ದಾರೆ. ಸಂವಿಧಾನದ ಬದಲಾವಣೆ ಸಾಧ್ಯವಿಲ್ಲ ಎಂದರು.
ನಾನು ಕೂಡ ಬಂದು ಭಾಗವಹಿಸಿದ್ದೇನೆ. ಮಾನ್ಯ ಬಂಧುಗಳೇ, ದೇಶದಲ್ಲಿ ಆಡಳಿತ ಮಾಡುವ ಭಾರತೀಯ ಜನತಾ ಪಕ್ಷಕ್ಕೆ ಸರಿಸಮಾನವಾದ ವಿರೋಧ ಪಕ್ಷ ಈ ದೇಶದಲ್ಲಿ ಇಲ್ಲವೇ ಇಲ್ಲ. ಪ್ರಭ ಪ್ರಜಾಪ್ರಭುತ್ವ ರಾಷ್ಟ್ರದ ಅತಿ ದೊಡ್ಡ ರಾಜಕೀಯ ಪಕ್ಷ ಇವತ್ತು ಯಾವುದಾದ್ರೂ ಇದ್ರೆ ಮೋದಿಜಿಯವರ ನೇತೃತ್ವದಲ್ಲಿ ಅಧಿಕಾರ ನಡೆಸ್ತಾ ಇರತಕ್ಕಂಥ ಭಾರತೀಯ ಜನತಾ ಪಕ್ಷ ಅಂತೇಳಿ ಪ್ರತಿಯೊಬ್ಬ ಕಾರ್ಯಕರ್ತನು ತನ್ನ ಎದೆ ತಟ್ಟಿ ಹೇಳ್ಕೊಳ್ತಕ್ಕಂಥ ಒಂದು ಶಕ್ತಿಯನ್ನ ಮೋದಿಜಿಯವರು ಇವತ್ತು ಕೊಟ್ಟಿದ್ದಾರೆ. ಆದರೆ ಹಿಂದೆ ಒಂದು ಕಾಲ ಇತ್ತು, ಕಾಂಗ್ರೆಸ್ ಪಕ್ಷ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದ ಪಕ್ಷ ಅಂತ ಅವ್ರು ಹೇಳ್ಕೊಳ್ತಿದ್ರು. ಅದು ನಿಜ ಕೂಡ ಆಗಿತ್ತು. ಆದ್ರೆ ಅದಕ್ಕೆ ವಯಸ್ಸಾಗೋಯ್ತು. ಎಲ್ಲರಿಗೂ ವಯಸ್ಸಾಗುತ್ತೆ, ಹಾಗೆ ಆ ಪಕ್ಷಕ್ಕೂ ವಯಸ್ಸಾಗಿದೆ. ಭಾರತೀಯ ಜನತಾ ಪಕ್ಷ ಅಂತ ಸಂದರ್ಭದಲ್ಲಿ ಒಂದು ಒಂದು ಪರ್ಸೆಂಟು ಎರಡು.
ಮಾಜಿ ಸಚಿವ ಎನ್ ಮಹೇಶ್ ಮಾತನಾಡಿ, ಇಡೀ ದೇಶದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದು ಹನ್ನೆರಡು ವರ್ಷಗಳು ಕಳೆಯುತ್ತಾ ಬಂದಿದೆ. ಇದುವರೆಗೂ ಸಂವಿಧಾನದಲ್ಲಿ ಯಾವುದೇ ರೀತಿಯ ಬದಲಾವಣೆ ಕಂಡಿಲ್ಲ. ಆದರೆ ದೇಶದಲ್ಲಿ ಎಪ್ಪತ್ತೈದು ವರ್ಷಗಳ ರಾಜ್ಯ ದುರಾಡಳಿತ ನಡೆಸಿರುವ ಕಾಂಗ್ರೆಸ್ ಇಡೀ ಸಂವಿಧಾನದಲ್ಲಿ ಒಟ್ಟು ನೂರಾರು ತಿದ್ದುಪಡಿ ಕಾಯ್ದೆಗಳನ್ನ, ಇದರ ಪೈಕಿ ಕಾಂಗ್ರೆಸ್ ಎಪ್ಪತ್ತೈದು ಹಾಗೂ ಕಾಂಗ್ರೆಸ್ಸೇತರ ಸರ್ಕಾರಗಳು ಮೂವತ್ತೊಂದು ತಿದ್ದುಪಡಿ ಹಾಗೂ ಪ್ರಧಾನಿ ಮೋದಿಯ ನೇತೃತ್ವದ ಕೇಂದ್ರ ಸರ್ಕಾರ ಎಂಟು ಹಾಗೂ ಅಟಲ್ ಬಿಹಾರಿ ವಾಜಪೇಯಿ ಹದಿನಾಲ್ಕು ತಿದ್ದುಪಡಿಯನ್ನ ಮಾಡಲಾಗಿದೆ. ಆದರೆ ನಮ್ಮ ಬಿಜೆಪಿ ಸರ್ಕಾರ ಮಾಡಿರುವ ತಿದ್ದುಪಡಿಗಳು ಜನರ ಒಳಿತಿಗಾಗಿಯೇ ಎಂದು ತಿಳಿಸಿದರು.
ಎಲ್ಲ ಸೇರಿ ಇಲ್ಲಿವರೆಗೆ ನೀವು ಟೀ ಕುಡಿಯುವಾಗ ನಾಲ್ಕು ಜನರಿಗೆ ಮಾತಾಡೋ ಸಾಮರ್ಥ್ಯ ಇರೋರು ನೀವು. ಹಾಗಾಗಿ ನನ್ನ ಮಾತನ್ನ ಗಮನಿಸ್ಬೇಕು. ನಾನೇನು ಬಹಳ ಕ್ಲಿಷ್ಟಕರವಾದಂತ ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳ್ಳಲ್ಲ, ಮತ್ತೆ ನಾನು ರಾಜಕಾರಣನೂ ಮಾತಾಡಲ್ಲ. ಜೊತೆಗೆ ಮಾಹಿತಿ ಕೊಡ್ತೀನಿ, ಅದನ್ನ ಮನಸ್ಸಲ್ಲಿ ಹಾಕೊಳ್ಳಿ, ಮಾತಾಡ್ಬೇಕು ನೀವು. ಇರ್ಲಿ, ಸಂವಿಧಾನದಲ್ಲಿ ಸಂವಿಧಾನವನ್ನ ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಸಂವಿಧಾನ ರಚನೆ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನಗಳ ಕಾಲ ಸಂವಿಧಾನ ರಚನೆ ಆಗಿದೆ. ಅದ್ರ ಮೇಲೆ ಚರ್ಚೆ ಆಗಿದೆ. ಎಷ್ಟು ತಿದ್ದುಪಡಿ ಆಗಿದೆ ಗೊತ್ತಾ? ಸಂವಿಧಾನ
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಬಾಲರಾಜ್, ಮಾಜಿ ವಿಧಾನ ಪರಿಷತ್ ಸದಸ್ಯ ಪ್ರೊಫೆಸರ್ ಮಲ್ಲಿಕಾರ್ಜುನಪ್ಪ ಸೇರಿದಂತೆ ಇತರರು ಹಾಜರಿದ್ದರು.